ಪ್ರಪಂಚದಲ್ಲಿ ಖಾಸಗಿ Dating ಮೊಬೈಲ್ ಆ್ಯಪ್ಗಳು ಸಾಕಷ್ಟಿವೆ. ಆದರೆ ಸರ್ಕಾರವೇ ಡೇಟಿಂಗ್ ಆ್ಯಪ್ ಮಾಡಿದ ಉದಾಹರಣೆಯೇ ಇಲ್ಲ. ಆದರೆ ಜಪಾನ್ ಸರ್ಕಾರ ಇಂತಹದ್ದೊಂದು ಸೌಲಭ್ಯವನ್ನ ತನ್ನ ಜನರಿಗಾಗಿಯೇ ಒದಗಿಸಿಕೊಟ್ಟಿದೆ. ಅವಿವಾಹಿತರು ತನ್ನ ಸಂಗಾತಿಯನ್ನ ಹುಡುಕಿಕೊಂಡು ಸಂಸಾರ ನಡೆಸುವುದನ್ನು ಉತ್ತೇಜಿಸಲು ಜಪಾನ್ ಸರ್ಕಾರವೇ ಡೇಟಿಂಗ್ ಆ್ಯಪ್ ಒಂದನ್ನು ಪರಿಚಯಿಸಿದೆ. ಅದರ ಹೆಸರು ಟೋಕಿಯೋ ಪುಟಾರಿ ಸ್ಟೋರಿ. ಟೋಕಿಯೋ ಪುಟಾರಿ ಸ್ಟೋರಿ ಮೂಲಕ ಸಂಗಾತಿಗಳನ್ನು ಹುಡುಕಿಕೊಂಡು ಬೇಗ ಮದುವೆಯಾಗಿ ಸಂಸಾರ ನಡೆಸಿ ಎಂದು ಜಪಾನ್ ಸರ್ಕಾರ ತನ್ನ ದೇಶದ ಅವಿವಾಹಿತರಿಗೆ ಕರೆ ಕೊಟ್ಟಿದೆ. ಜಪಾನ್ನಲ್ಲಿ ಅವಿವಾಹಿತರ ಸಂಖ್ಯೆ ಹೆಚ್ಚಳವಾಗ್ತಾ ಇದೆ. ಇದರಿಂದಾಗಿ ಜನಸಂಖ್ಯೆ ಕೂಡ ಕಡಿಮೆ ಆಗ್ತಾ ಇದೆ. ಇದರಿಂದಾಗಿ ಮತ್ತೊಂದು ದಿನ ದೇಶಕ್ಕೆ ಸಮಸ್ಯೆ ತಂದೊಡಬಹುದು. ಹೀಗಾಗಿ ಮದುವೆ ಎಂದರೆ ನಿರ್ಲಕ್ಷ್ಯ ತೋರುತ್ತಿರುವ ಯುವ ಜನರಿಗೆ ಉತ್ತೇಜನ ನೀಡುವ ಸಲುವಾಗಿ ಸರ್ಕಾರವೇ ಈ ಡೇಟಿಂಗ್ ಅಪ್ಲಿಕೇಶನ್ ಅನ್ನ ಪರಿಚಯಿಸಿದೆ. ಜಪಾನ್ನಲ್ಲಿ 50 ವರ್ಷ ಮೀರಿದ ಸುಮಾರು 32% ಪುರುಷರು ಹಾಗೂ 24% ಮಹಿಳೆಯರು ಇನ್ನೂ ಮದುವೆಯಾಗಿಲ್ಲ, ನಮಗೆ ಮದುವೆ ಬೇಡ ಎನ್ನುತ್ತಿದ್ದಾರೆ. ಇದು ಸರ್ಕಾರಕ್ಕೆ ದೊಡ್ಡ ತಲೆನೋವು ತಂದುಬಿಟ್ಟಿದೆ. ಹೀಗಾಗಿ ಸರ್ಕಾರವೇ ಅವಿವಾಹಿತರಿಗೆ ಉತ್ತೇಜನ ನೀಡಿ ಮದುವೆ ಮಾಡಿಕೊಳ್ಳುವಂತೆ ಹೇಳ್ತಾ ಇದೆ. ಅದರ ಭಾಗವಾಗಿ ಈ ಮೊಬೈಲ್ ಅಪ್ಲಿಕೇಶನ್ ಪರಿಚಯಿಸಲಾಗಿದೆ.